ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸ್ಕೊಡಿದ್ರೆ ಸೇಲ್ಗಿದೆ ಅಂತ, Chevrolet Enjoy yellow board vehicle.
ಹೌದು ಸರ್.
ಏನೈತ್ರಿ ಮಾಡಲು?
Sir, 2013 model sir.
2013 ಮಾಡಲ್ ಐತ್ರಿ?
ಹೌದು ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Third owner sir.
ತಾವು ತರ್ಡು, ತೊಗೊಳೋರು ನಾಲ್ಕು ಆಗ್ತಾರೆ ರೀ?
ಹೌದು ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ಇದು 2 ಲ್ಯಾಕ್ಸ್ ಓಡಿದೆ ಸರ್.
2 ಲಕ್ಷ ತನಕ ರನ್ನಿಂಗ್ ಆಗೈತ್ರಿ?
ಹಾಂ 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 ಸರ್.
ಓಕೆ ಸರ್, ಇದು ರನ್ನಿಂಗ್ ಆಗಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
Genuine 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 sir.
Okay sir, ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡು, ಸ್ಟೆಪ್ನಿ ಇದು ಟೈರು?
ಎಲ್ಲ 50-70% ಇದೆ ಸರ್.
50ರಿಂದ 70% ತನಕ ಟೈರ್ ಐತ್ರಿ?
ಇದೆ ಇದೆ ಸರ್.
ಓಕೆ ರೀ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿರಿ?
ಎಲ್ಲ ಗುಡ್ ಇದೆ ಸರ್.
ಇಂಜನ್ ಬಂದುಬಿಟ್ಟು ಶೂಲ್ ಇಂಜನ್ ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ ಇಲ್ಲ ಸರ್, ಎಲ್ಲ ಸೀಲ್ಡ್ ಇಂಜಿನ್.
ಇನ್ನೂವರೆಗೂ ಕೆಲಸಕ್ಕೆ ಬಂದಿಲ್ಲ ರೀ?
ಇನ್ನೂ ಇಲ್ಲ ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೋ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ ಸರ್.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಕ್ಲಿಯರ್ ಇದೆ sir.
Okay sir, fuel diesel ಉಂಟಾ, ಪೆಟ್ರೋಲ್ ಉಂಟಾ?
Diesel diesel sir.
Okay, ಏನು ಬರ್ತದೆ ಸರ್ ನಿಮ್ಮ ಕೈಯಾಗ ಮೈಲೇಜು?
ಸರ್, 18 ಬರ್ತಾ ಇದೆ ಸರ್. ಎಲ್ಲ 20 ಹೇಳ್ತಾರೆ. ಇರೋದು ಹೇಳೋ ಫ್ಯಾಕ್ಟ್ ಹೇಳಬೇಕು. ಅದೇ ಸರ್, ಹಾಂ, ಓಡಿಸ್ನೋದ್ರೂ ಅವ್ರಿಗೂ ಡೌಟ್ ಇರ್ಬಾರ್ದು. 18 ಬರ್ತಾ ಇದೆ ಸರ್.
18ರ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ, ಹೌದು ಸರ್.
ಇನ್ನು ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ ಸರ್, ಫೀಚರ್ಸ್ ಎಲ್ಲ ಏನೇನು ಐತ್ರಿ?
ಎಲ್ಲ ಸೂಪರ್ ಆಗಿದೆ ಸರ್. AC ಎಲ್ಲ ಇದೆ, ಪವರ್ ಸ್ಟೇರಿಂಗ್ ಇದೆ. ಪವರ್ ವಿಂಡೋಸ್ ಇದೆ. ಎಲ್ಲ ಸೀಟ್ ಕವರ್ ಎಲ್ಲ ಗುಡ್ ಇದೆ ಸರ್.
ಕರೆಕ್ಟಾಗಿ ಐತ್ರಿ?
ಶೋರೂಮ್ ಮೇಂಟೆನೆನ್ಸ್ ಇದೆ ಸರ್.
ಓಕೆ, ಇವಾಗ ತೊಗೊಂಡವ್ರಿಗೆ ಗಾಡಿ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು, ಹೌದಾ?
ಆರಾಮಾಗಿ ಓಡಿಸ್ಕೊಬೋದು ಸರ್.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC insurance lapse ಇದೆ ಸರ್.
ಓಕೆ, ಅದೇನು ಕಟ್ಕೊಡ್ತೀರಾ ಏನು ತೊಗೊಂಡ್ರೆ ಕಟ್ಕೋಬೇಕಾ?
ತೊಗೊಂಡಿರೋ ಮಾಡ್ಕೊಂಡು.
ತೊಗೊಂಡ್ರೆ ಕಟ್ಕೋಬೇಕಾ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರ ಪ್ರೈಸು?
ಸರ್, ಇದು ಫೈನಲ್ ನಿಮ್ಮ ಕಡೆಯಿಂದ ಬಂದರೆ 1.30ವರೆಗೂ ಬಿಡ್ತೀನಿ ಸರ್.
1,30,000 ಗಾಡಿ ಕೊಡ್ತೀರಾ?
ಹಾಂ, ಹೌದು ಸರ್.
ಮಾಡಲ್ ಬಂದುಬಿಟ್ಟು 2013 ಮಾಡಲು, ತಾವು ಸೆಕೆಂಡ್ ಓನರಾ?
Third owner sir.
Okay, sorry, third owner, ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ. 1,30,000ಕ್ಕೆ ಗಾಡಿ ಕೊಡ್ತೀರಾ, FC insurance ಬೇರೆ, ತೊಗೊಂಡರೆ ಗಾಡಿ ತೊಗೊಂಡರೆ ಕಟ್ಕೋಬೇಕಂತ ಹೇಳ್ತಾ ಇದ್ದಾರೆ, ಹೌದಾ?
ಹೌದು ಹೌದು ಸರ್.
ಓಕೆ, ಇದೇನು 1.30 ಫೈನಲ್ ರೇಟ್ ಮಾಡ್ತೀರೋ ಏನು ಇದರಲ್ಲಿ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಫೈನಲ್ ಫೈನಲ್ ಸರ್ ಅದು. ಯಾಕಂದ್ರೆ ಬಾರ್ಗಿಂಗ್ ಮಾಡಬಾರ್ದು, ತೊಗೊಂಡು ಒಂದು ಖುಷಿಯಾಗಿ ತೊಗೊಂಡು ಹೋಗ್ಬೇಕಂತ ಕೊಡ್ತಾ ಇರೋದು ಅಷ್ಟೇ ಸರ್.
1.30 ಫೈನಲ್ ರೇಟ್ ಮಾಡಿಕೊಡ್ತೀರಾ?
ಹ್ಞೂ ಹ್ಞೂ ಸರ್.
ಓಕೆ.
ಏನೋ ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು ₹5,000 ಕಮ್ಮಿ ಮಾಡಿಕೊಡ್ತೀನಿ ಸರ್.
1,30,000ರಲ್ಲಿ ಕೂಡ ₹5,000 ನೆಗೆಟಿವ್ ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಹೌದು ಸರ್.
1,25,000ಕ್ಕೆ ಗಾಡಿ ಕೊಡ್ತೀರಾ?
ನಿಮ್ಮ ಕಡೆಯಿಂದ ಬಂದರೆ ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ಹೊಸಕೋಟೆ ಬರುತ್ತೆ ಸರ್.
ಎಲ್ಲಿ ಸರ್, ಬೆಂಗಳೂರಾ?
ಬೆಂಗಳೂರು ಹೊಸಕೋಟೆ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ ಸರ್.